ಆತ್ಮೀಯರೇ, ನಮಸ್ಕಾರ. ಇವತ್ತೊಂದು ಹೊಸ ವಿಚಾರದ ಬಗ್ಗೆ ನಾವು ನೀವು ಸೇರಿ ಚರ್ಚೆ ಮಾಡೋಣ. ಅದು ಯಾವ ವಿಚಾರ ಅಂತಂದ್ರೆ, ಪ್ರತಿಯೊಬ್ಬರು ಹೇಳ್ತಾರೆ, ಪ್ರತಿಯೊಬ್ಬ ಧರ್ಮಗುರುಗಳು ಹೇಳ್ತಾರೆ, ಪ್ರತಿಯೊಬ್ಬ ಹಿರಿಯರು ಹೇಳ್ತಾರೆ, ಮನಸ್ಸಿನ ಶಾಂತಿಗಾಗಿ ಮುಕ್ತಿಗಾಗಿ ಜಪ ಮಾಡಬೇಕು, ಜಪ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾದ್ರೆ ಜಪದಿಂದ ಮುಕ್ತಿ ಲಭಿಸುತ್ತದೆಯೇ ಅನ್ನೋದ್ರ ಬಗ್ಗೆ ಇವತ್ತು ನಾನು ಓದಿದ್ದನ್ನ ತಮ್ಮೆಲ್ಲರೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಬಂಧುಗಳೇ, ಶ್ರೀಕೃಷ್ಣ ಭಕ್ತಿ ಯೋಗದಲ್ಲಿ ಮಾನವನಿಗೆ ಮನುಷ್ಯ ಜನ್ಮದಲ್ಲಿ ಯಾವುದರಿಂದ ಮೋಕ್ಷ ಲಭಿಸುತ್ತದೆ ಅನ್ನೋದ್ರ ಕುರಿತು ಶ್ರೀಕೃಷ್ಣ ಪರಮಾತ್ಮ ಬಹಳ ಒಳ್ಳೆಯ ಒಂದು ವಿವರಣೆಯನ್ನು ಕೊಟ್ಟಿದ್ದಾನೆ. ಅದರಲ್ಲಿ ಜಪವೂ ಒಂದು. ಜಪದಿಂದ ಅದಕ್ಕಾಗಿ ನಮ್ಮೆಲ್ಲರಲ್ಲಿ ಒಂದು ಗೊಂದಲ ಕಾಡ್ತಾ ಇದೆ, ಈ ಜಪದಿಂದ ಮೋಕ್ಷ ಲಭಿಸುತ್ತದೆಯಾ ಅಥವಾ ಇಲ್ವಾ ಅನ್ನುವಂತ ಒಂದು ಗೊಂದಲ ನಮ್ಮೆಲ್ಲರಲ್ಲಿ ಕಾಡ್ತಾ ಇದೆ. ಜಪ ಒಂದು ಮಂತ್ರ ಅಥವಾ ಒಂದು ದೈವಿಕ ಶಕ್ತಿಯ ಹೆಸರಿನ ಚಿಂತನಶೀಲ ಮನೋವೃತ್ತಿಯನ್ನ ಒಳಗೊಳ್ಳುವ ಒಂದು ಆಧ್ಯಾತ್ಮಿಕ ಕ್ರಿಯೆ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಜಪ ಶಬ್ದದ ವಿವರಣೆಯನ್ನ ಸಂಸ್ಕೃತದಲ್ಲಿ ಈ ರೀತಿ ವಿವರಿಸಿದ್ದಾನೆ ಕೃಷ್ಣ ಪರಮಾತ್ಮ. ಜಕಾರೋ ಜನ್ಮ ವಿಚ್ಛೇದ, ಪಕಾರೋ ಪಾಪನಾಶಕ, ತಸ್ಮಃ ಜಪಃ ಇತಿ ಪ್ರಕ್ತೋ ಜನ್ಮ ಪಾಪ ವಿನಾಶಕಃ ಅಂತ ಈ ಜಪ ಅನ್ನೋದನ್ನ ಕೃಷ್ಣ ಪರಮಾತ್ಮ ಈ ತರ ಒಂದು ವಿವರಣೆಯ ಮೂಲಕ ತಿಳಿಸಿಕೊಟ್ಟಿದ್ದಾನೆ. ಜಕಾರವು ಜನ್ಮ ವಿನಾಶಕವಾದದ್ದೆಂದು, ಪಕಾರವು ಪಾಪಗಳನ್ನ ನಾಶ ಮಾಡುವುದೆಂದು, ಇವೆರಡು ಮನುಷ್ಯ ಜನ್ಮ ಪವಿತ್ರವಾಗಬೇಕಾದ್ರೆ ಜಪ ಅತ್ಯವಶ್ಯಕವೆಂತ ಶ್ರೀಕೃಷ್ಣ ತನ್ನ ವಾಣಿಯಲ್ಲಿ ಇದನ್ನ ಸಾರಿ ಸಾರಿ ಹೇಳಿದ್ದಾನೆ. ನೋಡಿ ಬಂಧುಗಳೇ, ನಮ್ಮ ಮನಸ್ಸಿನಲ್ಲಿ ಯಾವುದೇ ಒಂದು ಸಾಧನೆ ಆಗ್ಬೇಕಂತಂದ್ರೆ ಮೊದಲು ಸಂಕಲ್ಪ ಮುಖ್ಯ. ಸಂಕಲ್ಪ ಮಾಡ್ಬೇಕಂದ್ರೆ ನೋಡಿ, ಯಾವುದೇ ಒಂದು ಕೆಲಸ ಮಾಡ್ಬೇಕಂದ್ರೆ ನಮ್ಮ ಮನಸ್ಸಲ್ಲಿ ಇರ್ತದೆ, ಓ ಎಸ್, ಇವತ್ತು ನಾವು ಆ ಕೆಲಸ ಮಾಡ್ಬೇಕು, ಅಲ್ಲಿಗೆ ಹೋಗ್ಬೇಕು, ಈ ತರ ಮಾಡ್ಬೇಕು, ಇಂಥವ್ರನ್ನ ಭೇಟಿ ಆಗ್ಬೇಕು, ಈ ತರ ವರ್ಕ್ ಮಾಡ್ಬೇಕು, ಈ ತರ ನಾವು ಅದನ್ನ ಫಿನಿಶಿಂಗ್ ಕೊಡ್ಬೇಕು. ಈ ಎಲ್ಲ ವಿಚಾರಗಳನ್ನ ನಾವು ಮಾಡ್ಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ನಮ್ಮ ಮನಸ್ಸಲ್ಲಿ ಏನ್ ಬಂದಿರ್ತದೆ? ಸಂಕಲ್ಪ ಬಂದಿರ್ತದೆ. ಆ ಸಂಕಲ್ಪದಿಂದನೇ ಸಿದ್ಧಿ ಆಗ್ತದೆ.
ಅದಕ್ಕಾಗಿ ಜಪ ಅತ್ಯಂತ ಅಮೂಲ್ಯವಾದದ್ದು ಮತ್ತು ಮನುಷ್ಯನಿಗೆ ಮುಕ್ತಿಯ ಕಡೆಗೆ ಹೋಗ್ಬೇಕಂತಂದ್ರೆ ಇದು ಅತ್ಯಂತ ವಿಶೇಷವಾದದ್ದು ಅಂತ ಇದು ನನ್ನ ಭಾವನೆ. ಜಪ ಅಂತಂದ್ರೆ ನಾವು ಮನೆ ದೇವರನ್ನ ಕುರಿತು ಜಪ ಮಾಡ್ಬೋದು ಅಥವಾ ಮಾಧವ ಜಪ ಮಾಡ್ಬೋದು. ನೋಡಿ, ಈಗಿನ ಕಾಲದಲ್ಲಿ ಕಲ್ಕಿ ಅವತಾರದಲ್ಲಿ ಹೇಳ್ತಾರೆ ಮಾಧವ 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 ಒಂದೇ ಅಂತ ಹೇಳಿ. ನಾವ್ ಏನೇ ಒಂದು ಸಾಧನೆ ಮಾಡ್ಬೇಕಂತಂದ್ರೂ ಮಾಧವ ಜಪವನ್ನ ಮಾಡ್ಬೇಕು ಅಥವಾ ನಮ್ಮ ಮನೆಯ ಇಷ್ಟ ದೇವರನ್ನ ನಾವು ಜಪ ಮಾಡ್ಬೇಕು. ಈ ರೀತಿ ಧಾರ್ಮಿಕ ಕಾರ್ಯಗಳಲ್ಲಿ ನಾವು ಪಾಲ್ಗೊಂಡಾಗ ಮುಕ್ತಿ ಲಭಿಸ್ತದೆ ಅಂತ ನನ್ನ ತಿಳುವಳಿಕೆ. ಜನಾನುರಾಗಿಯಾಗಿ ಕಾರ್ಯ ಮಾಡುವುದರಿಂದ, ದಾನ ಧರ್ಮ ಮಾಡುವುದರಿಂದ, ಅಸಹಾಯಕರಿಗೆ ಸಹಾಯ ಮಾಡುವುದರಿಂದ, ಗೋಮಾತೆಯ ಸೇವೆ ಮಾಡುವುದರಿಂದ, ಇದೆಲ್ಲಕ್ಕಿಂತ ಮುಖ್ಯವಾಗಿ ಮಾತಾಪಿತೃಗಳ ಮತ್ತು ಹಿರಿಯರ ಸೇವೆ ಮಾಡುವುದರಿಂದ ನಮಗೆ ಮುಕ್ತಿ ಸಿಗ್ತದೆ. ಆ ಮುಕ್ತಿಯ ಮಾರ್ಗದ ಕಡೆಗೆ ನಾವೆಲ್ಲರೂ ಹೋಗ್ತೀವಿ ಅನ್ನುವಂಥದ್ದು ಕೃಷ್ಣ ಪರಮಾತ್ಮ ಯುದ್ಧದ ಸಂದರ್ಭದಲ್ಲಿ ಅರ್ಜುನನಿಗೆ ಇದನ್ನ ಬೋಧಿಸಿದ್ದಾನೆ. ಸಹಕಾರ ಕೊಡಬೇಕು, ಪ್ರೀತಿ ತೋರಿಸ್ಬೇಕು, ಇದು ಕೂಡ ಒಂದು ಮುಕ್ತಿ ಮಾರ್ಗದಕ್ಕೆ ಹೋಗುವಂತ ಒಂದು ನೇರ ರಸ್ತೆ ಅಂತ ಹೇಳ್ತಾರೆ. ಧರ್ಮಾಧಾರಿತ ಗ್ರಂಥಗಳನ್ನ ನಾವು ಓದಬೇಕು. ನಮಗೆ ಓದಕ್ಕೆ ಬರದಿದ್ರೆ ಓದುವವರ ಮುಖಾಂತರ ಓದಿಸಿಕೊಂಡು ಅದನ್ನ ತಿಳಿದುಕೊಳ್ಬೇಕು ಮತ್ತು ಅದನ್ನ ಅನುಸರಿಸಬೇಕು. ಅಂದಾಗ ಮಾತ್ರ ನಾವು ಮುಕ್ತಿ ಮಾರ್ಗದ ಕಡೆಗೆ ಹೋಗಬಹುದು ಅಂತ ಈ ಸಂದರ್ಭದಲ್ಲಿ ನಾನು ತಮ್ಮೆಲ್ಲರ ಮುಂದೆ ಈ ವಿಷಯವನ್ನ ಪ್ರಸ್ತಾಪಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದೇ ರೀತಿ ಮಾಧವ ಒಂದು ಜಪವನ್ನು ಮಾಡೋದ್ರಿಂದನೂ ಸಹಿತ ಅಥವಾ ನಮ್ಮ ಮನೆಯ ಇಷ್ಟ ದೇವರ ಒಂದು ಜಪವನ್ನು ಮಾಡೋದ್ರ ಮುಖಾಂತರನೂ ಸಹಿತ ನಾವು ಭಕ್ತಿ ಮಾರ್ಗದಿಂದ ಮುಕ್ತಿ ಮಾರ್ಗದ ಕಡೆಗೆ ಹೋಗೋಕೆ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಎಷ್ಟೊಂದು ನಾವು ಧರ್ಮದ ಬಗ್ಗೆ ಜಾಗೃತಿ ಮೂಡಿಸ್ತೀವೋ, ಗೊತ್ತಿಲ್ಲದ ವ್ಯಕ್ತಿಗಳಿಗೆ ಮುಂದಿನ ಒಂದು ಘೋರವಾದಂತ ಸಮಯದ ಬಗ್ಗೆ ನಾವು ಎಷ್ಟೊಂದು ತಿಳುವಳಿಕೆ ಕೊಡ್ತೀವೋ, ಅದ್ರ ಮೇಲೆ ನಾವು ಮುಕ್ತಿ ಮಾರ್ಗದ ಕಡೆಗೆ ಎಷ್ಟರ ಮಟ್ಟಿಗೆ ಹೋಗ್ತಾ ಇದ್ದೀವಿ ಅನ್ನೋದನ್ನ ನಾವು ಇಲ್ಲಿ ಕೇಳ್ತಾ ಇದ್ದೀವಿ. ಅದೇ ತರ ನಮ್ಮ ಗುರುಗಳಾದಂತ ಎಲ್ಲ ಗುರುಗಳನ್ನು ತೆಗೆದುಕೊಳ್ಳಿ, ಎಲ್ಲ ಮಠಾಧೀಶರನ್ನು ತೆಗೆದುಕೊಳ್ಳಿ, ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರು ಹೇಳೋದು ಒಂದೇ, ದೇವರಿಗೆ ಕೈ ಮುಗಿ, ದೇವರನ್ನ ಕುರಿತು ಜಪ ಮಾಡು. ಆ ಜಪವೇ ನಮಗೆ ಈ ಒಂದು ತಾಪವನ್ನ ಬಿಡಿಸಿ ಮುಕ್ತಿ ಮಾರ್ಗದ ಕಡೆಗೆ ಹೋಗೋಕೆ ಹೆಲ್ಪ್ ಮಾಡ್ತದೆ ಅಂತ ಎಲ್ಲರೂ ಕೂಡ ಅದನ್ನೇ ಹೇಳ್ತಾರೆ.
ಆ ಕಾರಣದಿಂದ ಬಂಧುಗಳೇ, ನಮಗೆ ನೂರೊಂದು ಕೆಲಸಗಳಿರ್ತವೆ, ನೂರೆಂಟು ಕೆಲಸಗಳಿರ್ತವೆ, ನಮಗೆ ಒತ್ತಡದ ಜೀವನದಲ್ಲಿದ್ದೀವಿ. ಆದರೂ ಸಹಿತ ಅದರಲ್ಲೇ ಬಿಡುವು ಮಾಡಿಕೊಂಡು ಒಂದು ಭಗವಂತನ ಧ್ಯಾನವನ್ನ ಮಾಡಿದರೆ ನಾವು 100ಕ್ಕೆ 100 ಸತ್ಯದ ಮಾರ್ಗದ ಕಡೆಗೆ ಹೋಗ್ತೀವಿ. ನಮಗೆ ಸತ್ಯದಿಂದ ಒಂದು ಪುಣ್ಯ ಪ್ರಾಪ್ತಿ ಆಗ್ತದೆ, ಅಥವಾ ಈ ಜಪದಿಂದ ಮುಕ್ತಿಯನ್ನ ನಾವು ಪಡಿತೀವಿ ಅಂತ ಈ ಸಂದರ್ಭದಲ್ಲಿ ನಾನು ನನ್ನ ವೈಯಕ್ತಿಕವಾದಂತಹ ಅನುಭವವನ್ನ ತಮ್ಮೆಲ್ಲರ ಜೊತೆ ಹಂಚಿಕೊಳ್ತಾ ಇದ್ದೀನಿ. ಆನಂತರ ನಾವು ಜಪ ಮಾಡೋದ್ರಿಂದ ನಮ್ಮ ಮಕ್ಕಳು ನಮ್ಮನ್ನ ಅನುಸರಿಸ್ತಕ್ಕಂಥ ಎಲ್ರಿಗೂ ಒಂದು ದಾರಿ ಆಗ್ತದೆ ಮತ್ತು ನಮ್ಮ ಸನಾತನ ಧರ್ಮವನ್ನ ನಾವು ಉಳಿಸೋದಕ್ಕೆ ಸಾಧ್ಯ ಇದೆ. ಸನಾತನ ಧರ್ಮ ಏನ್ ಹೇಳ್ತದೆ? ಮುಕ್ತಿ ಮಾರ್ಗದ ಕಡೆ ಹೋಗ್ಬೇಕಂತಂದ್ರೆ ನಾವು ಜಪ ತಪಾದಿಗಳನ್ನ ಮಾಡ್ಬೇಕು, ಯಜ್ಞ ಯಾಗಾದಿಗಳನ್ನ ಮಾಡ್ಬೇಕು, ಮನೆಯಲ್ಲಿ ದೇವರ ಪೂಜೆಗಳನ್ನ ಮಾಡ್ಬೇಕು. ಇದನ್ನೆಲ್ಲ ಮಾಡಿದಾಗ ಮಾತ್ರ ನಾವು ಭಗವಂತನ ಒಂದು ಸಾನ್ನಿಧ್ಯಕ್ಕೆ ನಾವು ಸೇರೋಕೆ ಸಾಧ್ಯ, ಮುಕ್ತಿ ಮಾರ್ಗದ ಕಡೆಗೆ ನಾವು ಹೋಗೋಕೆ ಸಾಧ್ಯ ಅಂತ ಹೇಳಿ ಹೇಳ್ತಾ ಇರ್ತದೆ. ಆ ಕಾರಣದಿಂದ ನಾವೆಲ್ಲರೂ ಕೂಡ ಈ ಒಂದು ಜಪ ಮಾಡ್ತಾ ಅಥವಾ ನಾವು ಮುಕ್ತಿ ಮಾರ್ಗದ ಕಡೆಗೆ ಹೇಗೆ ಹೋಗ್ಬೇಕು ಅಂತ ನಮ್ಮ ವೈಯಕ್ತಿಕ ಹೃದಯದಿಂದ ನಮ್ಮನ್ನ ನಾವು ಕೇಳ್ಕೊಂಡಾಗ ನಮಗೆ ಸಿಗುವ ಉತ್ತರವೇ ಈ ಜಪ ತಪಾದಿಗಳು, ಇನ್ನೊಬ್ಬರಿಗೆ ಸಹಾಯ ಮಾಡುವುದು, ಹಿರಿಯರಿಗೆ ಗೌರವಿಸುವುದು ಮತ್ತು ಸನಾತನ ಧರ್ಮವನ್ನ ಉಳಿಸುವುದು ಅಂತ ಅನಿಸ್ತವೆ ಬಂಧುಗಳೇ. ಆ ಕಾರಣದ ನಾವು ನೀವೆಲ್ಲ ಅದನ್ನು ಪಾಲಿಸೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ನನ್ನ ಒಂದೆರಡು ಮಾತುಗಳು ನಿಮಗೆ ಸಿಹಿ ಅನಿಸಿದ್ರೆ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು ಬಂಧುಗಳೇ, ಧನ್ಯವಾದಗಳು. ಜೈ ಶ್ರೀ ಮಾಧವ, ಜೈ ಶ್ರೀ ಮಾಧವ, ಜೈ ಶ್ರೀ ಮಾಧವ.